अहिंसा परमो धर्म की, आचार्य गुरुवर श्री विद्यासागर मुनि महाराज की, आज के आर्जव धर्म की। ಮನುಷ್ಯ ತಾನು ತನ್ನ ಬದುಕಿನಲ್ಲಿ ನಾನು ಯಾರು, ನನ್ನ ಸ್ವಭಾವ ಏನು, ಅದನ್ನು ನಾನು ಹೇಗೆ ಅನುಭವಿಸಬೇಕು ಅನ್ನುವಂತಹ ಪ್ರಶ್ನೆಯನ್ನ ಎತ್ತಿ ಅದಕ್ಕೆ ಒಂದು ಉತ್ತರವನ್ನು ಹುಡುಕಲಿಕ್ಕೆ ಪ್ರಾರಂಭಿಸ್ತಾನೆ ಅಂತಂದ್ರೆ ಉತ್ತರ ನೇರವಾಗಿ ಸಿಗಬಹುದು. ಹೆಚ್ಚಿಗೆ ಕಷ್ಟಪಟ್ಟು ಹುಡುಕ್ತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ದಶಲಕ್ಷಣಿಕ ಪರ್ವದಿನಗಳಲ್ಲಿ ನಾವು ದಶಲಕ್ಷಣಗಳ ಸ್ವರೂಪವನ್ನು ಅರ್ಥ ಮಾಡಿಕೊಂಡರೆ ಸಾಕು. ಈ ದಶಲಾಕ್ಷಣಿಕ 10 ಧರ್ಮಗಳ ಸ್ವರೂಪವೇ ನಮ್ಮ ಸ್ವರೂಪ, ಅದೇ ನಮ್ಮ ಬದುಕಿನ ಆನಂದ, ಅದೇ ನಮ್ಮ ಬದುಕಿನ ಆಧ್ಯಾತ್ಮಿಕ ಆತ್ಮಿಕ ಸುಖದ ಕ್ಷಣ. ನಾವು ನಮ್ಮ ಬದುಕಿನಲ್ಲಿ ಆತ್ಮಿಕ ಸುಖವನ್ನು ಪಡಿತಾ ಇದ್ದೇವೆಯೋ ಅಥವಾ ಇದನ್ನು ಬಿಟ್ಟು ಯಾವುದೇ ಅನ್ಯ ಸುಖ ನಮಗೆ ಪ್ರಾಪ್ತವಾಗ್ತಾ ಇದೆಯೋ, ಇದನ್ನೂ ಕೂಡ ವಿಚಾರಿಸಬೇಕು. ಯಾಕೆಂತಂದ್ರೆ ಇದನ್ನು ವಿಚಾರಿಸದೆ ನಾವು ಆತ್ಮಿಕ ಸುಖವನ್ನು ಪಡೆಯುವಂತಹ ದಿಕ್ಕಿನಲ್ಲಿ ಹೋಗೋದು ಕಷ್ಟ. ನಮಗೆ ವರ್ತಮಾನದಲ್ಲಿ ಯಾವ ಸುಖ ಇದೆ, ಈ ಸುಖ ನಿಜವಾಗಲೂ ಆತ್ಮಿಕ ಸುಖ ಇದೆಯೋ ಅಥವಾ ಬೇರೆಯಾಗಿರ್ತಕ್ಕಂಥ ಸುಖ ಇದೆ ಅನ್ನೋದನ್ನು ವಿಚಾರಿಸಲೇಬೇಕು. ಒಂದು ವೇಳೆ ಅದು ಆತ್ಮಿಕ ಸುಖ ಆಗಿರಲಿಲ್ಲ ಅಂತಂದ್ರೆ ಆತ್ಮಿಕ ಸುಖಕ್ಕಾಗಿ ನಾವು ಶ್ರಮ ಪಡಬೇಕು. ಒಂದು ವೇಳೆ ಅದು ಆತ್ಮಿಕ ಸುಖ ಇದೆ ಅಂತಂದ್ರೆ ಮತ್ಯಾವುದಕ್ಕೂ ಶ್ರಮ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸಂಸಾರದಲ್ಲಿ ಸಂಸಾರಿ ಜೀವಿಗಳಿಗೆ ಎರಡು ಪ್ರಕಾರದ ಸುಖಗಳಲ್ಲಿಯೇ ಒಂದು ಸುಖ ನಿರಂತರವಾಗಿ ಪ್ರಾಪ್ತವಾಗ್ತಾ ಇರ್ತದೆ. ಒಂದು ಏಕಕಾಲದಲ್ಲಿ ಒಂದೇ ಸುಖವನ್ನು ಅನುಭವಿಸಲಿಕ್ಕೆ ಸಾಧ್ಯ. ವೈಷಯಿಕ ಸುಖ ಅಂದರೆ ವಿಷಯಗಳಿಂದ ಪ್ರಾಪ್ತವಾಗುವಂತಹ ಸುಖ, ಅದು ಕ್ಷಣಿಕ ಸುಖ, ಅದು ಭೌತಿಕ ಸುಖ, ಅದು ಶಾರೀರಿಕ, ಅದು ದೈಹಿಕ, ಬಾಹ್ಯ, ಅದು ಆತ್ಮನಿಗೆ ಸಂಬಂಧಪಡುವಂತಹ ಸುಖ ಅಲ್ಲ. ಆದ್ದರಿಂದ ಅದು ಆತ್ಮನ ಸುಖ ಅಲ್ಲ ಅಂತ ತೀರ್ಮಾನಕ್ಕೆ ಬರಬಹುದು. ಯಾವುದು ಉಳಿಯುವುದಿಲ್ಲವೋ, ಯಾವುದು ಪ್ರಾಪ್ತವಾದ ನಂತರ ಪುನಃ ನಾಶವಾಗುತ್ತದೆಯೋ ಆ ಸುಖ ನಿಜವಾದ ಸುಖ ಅಲ್ಲ. ನಿಜವಾದ ಸುಖವನ್ನೇ ಅನುಭವಿಸಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಇಂಥ ಪ್ರಯತ್ನದ ದಾರಿಯಲ್ಲಿ ನಮಗೆ ಒಂದು ವೇಳೆ ನಮ್ಮ ಆತ್ಮಿಕ ನಿಜವಾದ ಸ್ವರೂಪದ ಸುಖ ಸಿಕ್ಕಿತು ಅಂತಂದ್ರೆ ಅದೇ ನಮ್ಮ ಬದುಕಿನ ಸಾರ, ಅದೇ ನಮ್ಮ ಬದುಕಿನ ಗುರಿ ಇತ್ತು. ಆ ಗುರಿಯನ್ನು ತಲುಪಿದ್ದೇವೆ, ಅದು ನಮಗೆ ಸಿಕ್ಕ ಹೋಗಿದೆ. ಇದು ಸಿಕ್ಕ ನಂತರ ಮತ್ಯಾವುದನ್ನು ಹುಡುಕಬೇಕಾಗಿಲ್ಲ. ಆದರೆ ಇಂಥ ಸುಖ ಸಿಗಬೇಕು ಅಂತಂದ್ರೆ ನಾವು ವಿಷಯ ಸುಖಗಳಿಂದ ದೂರ ಆಗಬೇಕು, ಅಥವಾ ವಿಷಯಗಳಲ್ಲಿದ್ದುಕೊಂಡು ನಾವು ಅದನ್ನು ಪಡೆಯಬಹುದು. ದೂರ ಆಗಲೇಬೇಕಲ್ಲ. ವಿಷಯಗಳೆಲ್ಲ ದೇಹಕ್ಕೆ, ಇಂದ್ರಿಯಗಳಿಗೆ ಸುಖವನ್ನು ಕೊಡ್ತಕ್ಕಂತಹ ಸಾಧನಗಳು. ಈ ವಿಷಯಗಳಿಂದ ಆತ್ಮನಿಗೆ ಸುಖ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಿಷಯ ಒಳ್ಳೆಯ ರೀತಿಯಲ್ಲಿ ಮನವರಿಕೆಯಾಗಬೇಕು. ಈ ವಿಷಯ ಮನವರಿಕೆಯಾಯಿತು ಅಂತಂದ್ರೆ ನಾವು ನಿರ್ಣಯಕ್ಕೆ ಬರಬಹುದು, ತೀರ್ಮಾನಕ್ಕೆ ಬರಬಹುದು. ನನಗೆ ಈ ಸುಖ ಬೇಡ, ನನಗೆ ನನ್ನ ಸುಖ ಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರಬಹುದು. ಯಾವುದು ನನ್ನದಲ್ಲವೋ ಅದನ್ನ ನನ್ನದಂತ ಹೇಳುವುದೇ ವಕ್ರಬುದ್ಧಿ. ಆರ್ಜವ ಧರ್ಮ ಅಲ್ಲಿಲ್ಲ. ಯಾವುದು ನನ್ನ ಸುಖ ಅಲ್ಲವೋ ಅದೇ ನನ್ನ ಸುಖ ಅಂತ ತಿಳಿದುಕೊಳ್ಳುವುದೇ ವಕ್ರಬುದ್ಧಿ. ಇದು ಎಷ್ಟು ವಕ್ರ ಅಂತಂದ್ರೆ ಅದನ್ನು ವಿಂಗಡಿಸಿ ಹೇಳಬೇಕು. ಅದರಲ್ಲಿ ಎಷ್ಟು ವಕ್ರತನ ಇದೆ ಅಂತಂದ್ರೆ ಅದನ್ನು ವಿಂಗಡಿಸುವಾಗ ಆ ವಿಂಗಡಣೆಯಲ್ಲಿ ಎಲ್ಲಿ ಕೂತ್ಕೊಳ್ತದೆ ಅನ್ನುವುದನ್ನು ನಾವು ಇಲ್ಲಿ ಗಮನಿಸಬಹುದು. ವಿಂಗಡಿಸೋಣ ಆ ವಕ್ರತನವನ್ನ ನಾಲ್ಕು ಭೇದಗಳಲ್ಲಿ. ಒಂದು ವಕ್ರತನ, ಜೀವ ಅಜ್ಞಾನಿಯಾಗಿರುವಾಗ ತನ್ನ ಸ್ವರೂಪದ ಅರಿವು, ತನ್ನ ಸ್ವರೂಪದ ಜ್ಞಾನ ಇಲ್ಲದಿರುವಾಗ ವಕ್ರಾಗಿರ್ತಾನೆ. ಆತ್ಮ ಅಂದ್ರೆ ಏನು ಗೊತ್ತಿಲ್ಲ, ಶರೀರ ಅಂದ್ರೆ ಏನು ಗೊತ್ತಿಲ್ಲ, ಅಂಥ ಪರಿಸ್ಥಿತಿಯಲ್ಲೂ ಕೂಡ ವಕ್ರನಾಗಿರ್ತಾನೆ. ಆತ್ಮ ಅಂದ್ರೆ ಏನು, ಶರೀರ ಅಂದ್ರೆ ಏನು ಗೊತ್ತಾಗಿದೆ, ಜ್ಞಾನ ಇದೆ, ಜ್ಞಾನಿಯಾಗಿದ್ದಾನೆ, ಶಾಸ್ತ್ರವನ್ನು ಓದಿದ್ದಾನೆ, ಶಾಸ್ತ್ರದ ಪ್ರವಚನಗಳನ್ನು ಕೇಳಿದ್ದಾನೆ. ಇದೆಲ್ಲ ಮಾಡಿರುವ ಕಾರಣ ಭೇದ ವಿಜ್ಞಾನ ಪ್ರಾಪ್ತಾಗಿದೆ. ವಿಷಯ ಕಷಾಯಗಳು ಬೇರೆ, ಆತ್ಮ ಬೇರೆ, ಆತ್ಮನ ಸುಖ ಬೇರೆ, ವಿಷಯ ಕಷಾಯಗಳ ಸುಖ ಬೇರೆ. ಇಂಥ ಒಂದು ವಿಷಯ ಗೊತ್ತಾಗಿದೆ. ಗೊತ್ತಾಗಿದ್ರೂ ಕೂಡ ವಿಷಯಗಳಿಂದ ಇನ್ನೂ ವಿರಕ್ತಿಯನ್ನು ಹೊಂದಿಲ್ಲ, ವಿಷಯಗಳಿಂದ ಇನ್ನೂ ವೈರಾಗ್ಯವನ್ನ ತಂದುಕೊಂಡಿಲ್ಲ. ಬದುಕಿನಲ್ಲಿ ವಿಷಯಗಳಿಂದ ವಿರಕ್ತನಾಗಬೇಕು ಅಂತಂದ್ರೆ ವೈರಾಗ್ಯ ಬೇಕು. ಏನು ಬೇಕು? ವೈರಾಗ್ಯ ಬೇಕು. ವಿರಕ್ತಿ ಬೇಕು ಅಂತಂದ್ರೆ ವೈರಾಗ್ಯ ಬೇಕು. ವಿರಕ್ತಿ ಇಲ್ಲ ಅಂತಂದ್ರೆ ವೈರಾಗ್ಯನೂ ಇಲ್ಲ. ಮನುಷ್ಯನಿಗೆ ಜ್ಞಾನ ಇದೆ, ನನ್ನ ಸ್ವರೂಪ ಏನು ಅನ್ನತಕ್ಕಂತಹ ತಿಳುವಳಿಕೆ ಬಂದಿದೆ. ಆದರೆ ತನ್ನನ್ನು ತಾನು ಅನುಭವಿಸಲಿಕ್ಕೆ, ತನ್ನನ್ನು ತಾನು ಪ್ರಾಪ್ತ ಮಾಡಿಕೊಳ್ಳಿಕ್ಕೆ, ತನ್ನ ಸ್ವರೂಪದಲ್ಲಿ ಆನಂದವನ್ನು ಪಡೆಯಲಿಕ್ಕೆ ಪುರುಷಾರ್ಥ ಇನ್ನೂ ಆಗಿಲ್ಲ. ಆ ಪುರುಷಾರ್ಥ ಯಾಕೆ ಆಗಿಲ್ಲ ಅಂತಂದ್ರೆ ವಿಷಯಗಳಿಂದ ವಿರಕ್ತನಾಗತಕ್ಕಂತಹ ವಿಚಾರ ಇನ್ನೂ ಆಗಿಲ್ಲ. ನಿರ್ವಿಚಾರದಿಂದ ಕುಳಿತುಕೊಂಡಿದ್ದಾನೆ. ಹಸಿವೆಯಾಗಿದೆ, ಹೊಟ್ಟೆಯನ್ನ ಹೇಗೆ ತುಂಬಿಕೊಳ್ಳಬೇಕು ಅನ್ನತಕ್ಕಂಥ ವಿಷಯ ಗೊತ್ತಿದೆ. ಆದರೆ ನಿರ್ವಿಚಾರದಿಂದ ಕುಳಿತುಕೊಂಡಾಗ ಹೊಟ್ಟೆ ತುಂಬಬಹುದೇ?
ಯಾವುದನ್ನು ಸೇವಿಸುವುದರಿಂದ ನಾನು ಉದರಾಗ್ನಿಯನ್ನ ಶಮನಗೊಳಿಸಿ ನನ್ನ ದುಃಖವನ್ನು ನಾನು ನಿವಾರಣೆ ಮಾಡಿಕೊಳ್ಳಬಲ್ಲೆ ಅನ್ನತಕ್ಕಂತಹ ವಿಚಾರ ಬರಬೇಕು. ಆ ವಿಚಾರಕ್ಕೆ ಪ್ರಯತ್ನವೂ ಬರಬೇಕು, ಪುರುಷಾರ್ಥವೂ ಬರಬೇಕು. ಪ್ರಯತ್ನ ಪುರುಷಾರ್ಥ ಎರಡೂ ಒಟ್ಟಿಗೆ ಬೇಕಲ್ಲ. ಪ್ರಯತ್ನ ಪುರುಷಾರ್ಥ ಏನಂತಾರೆ ಎರಡರಲ್ಲಿ? ಏನೂ ಅಂತರಿಲ್ಲ. ಪ್ರಯತ್ನ ಅಂದರೆ ತಯಾರಿ, ಪುರುಷಾರ್ಥ ಅಂದರೆ ಕಾರ್ಯವನ್ನ ಮಾಡ್ತಾ ಇರುವಂತಹ ಅವಸ್ಥೆ. ಪ್ರಯತ್ನದಿಂದ ಪುರುಷಾರ್ಥ, ಪ್ರಯತ್ನವಾಗದೆ ಪುರುಷಾರ್ಥ ಮಾಡಲಾರ. ಪ್ರಯತ್ನ ಮಾಡಬೇಕಾಗಿದೆ. ಏನು ಮಾಡಬೇಕು? ಪ್ರಯತ್ನ ಮಾಡಬೇಕಂತಂದ್ರೆ ಏನು ಮಾಡಬೇಕು? ವಿಷಯಗಳನ್ನು ತ್ಯಾಗ ಮಾಡಬೇಕು. ಹೌದು, ವಿಷಯಗಳನ್ನು ತ್ಯಾಗ ಮಾಡದೆ ಹೊರತು ಆತ್ಮಿಕ ನಿಜ ಸ್ವರೂಪದ ಅನುಭೂತಿಯನ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲವೇ ಇಲ್ಲ. ರಿಜೋರ್ಭಾವ ಆರ್ಜವ, ಮನಸ್ಸಿನಲ್ಲಿ ಸರಳತೆ ಮೂಡಿ ಬರಬೇಕು. ಸಮ್ಯಕ್ತ್ವ ಬಂದಿದೆ, ಜ್ಞಾನವೂ ಕೂಡ ಬಂದಿದೆ, ಆದರೆ ಇನ್ನೂ ಸರಳತೆ ಬಂದಿಲ್ಲ. ಇನ್ನೂ ಜೀವ ವಕ್ರವಾಗಿದ್ದಾನೆ. ಯಾವುದರಲ್ಲಿ ವಕ್ರವಾಗಿದ್ದಾನೆ? ಮನ ವಚನ ಕಾಯಗಳಲ್ಲಿ ವಕ್ರತೆಯನ್ನು ಹೊಂದಿದ್ದಾನೆ. ಮನ ವಚನ ಕಾಯಗಳ ವಕ್ರತೆ ಇದು ಯೋಗದ ವಕ್ರತೆ. ಮನ ವಚನ ಕಾಯಗಳ ಪ್ರವೃತ್ತಿಗೆ ಯೋಗ ಎನ್ನುತ್ತಾರೆ. ಈ ಯೋಗದಲ್ಲಿ ವಕ್ರತೆ ಇದೆ.